ಇವತ್ತು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕಿಂದ ನಾವು ಇನ್ಶೂರ್ ಮಾಡ್ತೀವಿ. ಆಲ್ರೆಡಿ ಎಲ್ಲ ಸ್ಕೂಲ್ ಕಾಲೇಜಸ್ಗೆ ಸಿನ್ಸ್ ಎಲ್ಲ ಮಕ್ಕಳು ಸುಮಾರು ಜನ ಬೈಕ್ಸಿಂದ, ಮೋಟರ್ ಸೈಕಲಿಂದ, ಸ್ಕೂಟಿಯಿಂದ ಸ್ಕೂಲ್ ಕಾಲೇಜಸ್ಗೆ ಹೋಗ್ತಾ ಇದ್ದಾರೆ. ಸೊ ಅವರಿಗೆ ಎಲ್ಲರಿಗೆ ನಾವು ಒಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ ಈ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಕಾನೂನು ಪ್ರಕಾರ ಮಕ್ಕಳಿಗೆ ಗಾಡಿ ಅಲೌಡ್ ಇಲ್ಲ. ಈ ಕಾರಣ ಬಗ್ಗೆ ನಿಮ್ಮ ಕ್ಯಾಂಪಸಲ್ಲಿ ಯಾವುದು ಥರದ್ದು ಈ ಥರದ್ದು ಗಾಡಿ ಅಲೌ ಮಾಡಬಾರ್ದು ಎಲ್ಲರಿಗೆ ತಿಳಿಸಿದ್ದೀವಿ. ಈಗ ಈ ಅವೇರ್ನೆಸ್ ಕೂಡ ನಡ್ತಾ ಇದೆ, ಸೋಷಿಯಲ್ ಮೀಡಿಯಾ ಮುಖಾಂತರ ಕೂಡ ನಡ್ತಾ ಇದೆ. ಸೊ ನೆಕ್ಸ್ಟ್ ವೀಕಿಂದ ನಾವು ಯಾರು ಈ ಥರ ಸಿಗ್ತಾರ ನಮಗೆ, ಅವ್ರ ಮೇಲೆ ನಾವು ಕಡ್ಡಾಯವಾಗಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆಲ್ರೆಡಿ ಮೂರು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಮೊದಲೇ. ಆಮೇಲೆ ಆ ಮೂರು ಕೇಸ್ ಸಿಂಗಲ್ ಸಿಂಗಲ್ ಕೇಸ್ ಆಯಿತು, ಅಂದರೆ ಅದನ್ನು ಸಿಂಗಲ್ ಸಿಂಗಲ್ ಗಾಡಿ ಹಿಡಿದು ನಾವು ಕೇಸ್ ಮಾಡಿದ್ದೀವಿ. ಆಮೇಲೆ ನಾವು ಕಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಈ ಕಾರಣ ಬಗ್ಗೆ ಎಲ್ಲರಿಗೆ ಸೇರಿ ಫಸ್ಟ್ ಸೀಸ್ ಮಾಡಬೇಕು ಮ್ಯಾಕ್ಸಿಮಮ್ ವೆಹಿಕಲ್ಸ್, ಆಮೇಲೆ ಎಲ್ಲರಿಗೆ ಸೇರಿ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ.
ಅವೇರ್ನೆಸ್.
ಸೊ ಕೇಸ್ ಮೊದಲೇ ಕೂಡ ಆಗಿದೆ, ಬಟ್ ಈಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆಮೇಲೆ ಕೂಡ ಏನೂ ಚೇಂಜ್ ಆಗಲ್ಲ, ಸೊ ಡೆಫಿನೆಟ್ಲಿ ಕೇಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಫಿಫ್ಟೀನ್ ವೆಹಿಕಲ್ಸ್ ಮಾಡಿದ್ದೀವಿ ಇವತ್ತು ನಾವು. ಫಾರ್ಟಿ ವೆಹಿಕಲ್ಸ್ ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ಈ ಥರ ಮಾಡಿದ್ದೀವಿ. ಬೇರೆ ತಾಲೂಕಲ್ಲಿ ಕೂಡ ಕ್ರಮ ತಗೊಳ್ತಾ ಇದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ ನಾವು.
ಸರ್, ಪೋಷಕರಿಗೆ ಏನು ಹೇಳ್ತೀರಾ ಸರ್ ಈ ರೀತಿ ಪೋಷಕರನ್ನ ಅವ್ರನ್ನ?
ಅವರು ಒಪ್ಕೊಳ್ತಾ ಇದ್ದಾರೆ. ನೋಡಿ, ನಾವು ಅವರಿಗೆ ತಿಳಿಸಿದ್ದೀವಿ, ನೋಡಿ ಹೆಲ್ಮೆಟ್ ವಗೇರದು ಫೈನ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ, ಬಟ್ ಈ ಥರ ಮೈನರ್ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಸೊ ಪೋಷಕರ ಮೇಲೆ ಕೇಸ್ ಆಗುತ್ತೆ, ಇಪ್ಪತ್ತೈದು ಸಾವಿರದು ಫೈನ್ ಇದೆಯಾ. ಈ ಥರ ಯಾವಾಗ ನಾವು ಅವ್ರಿಗೆ ಇಲ್ಲ ಕಂಡೀಷನ್ಸ್ ತಿಳಿಸಿದ್ದೀವಿ, ಏನೇನು ಶಿಕ್ಷೆ ಇದೆ ಅದು ಎಲ್ಲ ತಿಳಿಸಿದ್ದೀವಿ, ಅವರು ಕೂಡ ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ರೀಸನ್ಸ್ ಹೇಳ್ತಾ ಇದ್ದಾರೆ. ಬಟ್ ನಾವು ಹೇಳಿದ್ದೀವಿ ಕಿ ಯಾವುದು ರೀಸನ್ಗೆ ಕೊಡಬಾರ್ದು ಮಕ್ಕಳಿಗೆ ಗಾಡಿ, ಮತ್ತು ಯಾ ಅವ್ರ ಹತ್ರ ಯಾವಾಗ ಲೈಸೆನ್ಸ್ ಆಗುತ್ತೆ, ಓನ್ಲಿ ಲೈಸೆನ್ಸ್ ಆದಮೇಲೆ ಅವ್ರಿಗೆ ಗಾಡಿ ಅಲೌ ಮಾಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ ಏಯ್ಟೀನ್ ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಯಾಕೆ ನಾವು ನೋಡ್ತಾ ಇದ್ದೀವಿ ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ, ಮತ್ತು ಟೂ ವೀಲರ್ಸ್ದು ಆಕ್ಸಿಡೆಂಟ್, ಮತ್ತು ಯಾರು ಬಿಲೋ ಏಯ್ಟೀನ್ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ ಅಂದರೆ ಇಪ್ಪತ್ತೈದು ಸಾವಿರದು ಫೈನ್ ಆಗುತ್ತೆ, ಮೂರು ವರ್ಷ ಶಿಕ್ಷೆ ಇದೆ, ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ ತಂದೆ ತಾಯಿ ಮೇಲೆ ಓನರ್ ಮೇಲೆ ಕೇಸ್ ಆಗಬೇಕು, ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು, ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ ಫಾರ್ಟಿ ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಅರಿವು ಕೊಟ್ಟಿದ್ದೀವಿ ಸ್ವಲ್ಪ. ಸೊ ಈ ಸ್ಪೆಷಲ್ ಡ್ರೈವ್ಗೆ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ.
ಇದುವರೆಗೂ ಎಷ್ಟು ಗಾಡಿ?
ಹಿಂದೆ ಕೂತ್ಕೊಂಡು ಹೋಗಿ, ನೀವು ಗಾಡಿ ಡ್ರೈವ್ ಮಾಡಬಾರ್ದು. ಎಲ್ಲರೂ ಲೈಸೆನ್ಸ್ ತಗೊಳ್ಳಿ, ಆಮೇಲೆ ಗಾಡಿ ಡ್ರೈವ್ ಮಾಡಿ. ಎಷ್ಟು ಫೈನ್ ಇದೆ? ಎಷ್ಟು ಇದೆ ಹೇಳಿ? ಎಪ್ಪತ್ತೈದು ಸಾವಿರ.
ಜಾಸ್ತಿ ಇದೆನಾ?
ದುಡ್ಡಿದೆ ಅಷ್ಟು ದುಡ್ಡು ಫೈನ್ ಮತ್ತೆ
ನೋಡಿ, ನಾವು ಪ್ರತಿದಿನ ಫೈನ್ ಹಾಕ್ತಾ ಇದೀವಿ. ಐನೂರು ತೋ ಯಾರು ಕೊಡ್ತಾ ಇಲ್ಲ ಹೆಲ್ಮೆಟ್ಗೆ. ಹೆಲ್ಮೆಟ್ಗೋಸ್ಕರ ಐನೂರು ಫೈನ್ ಕೊಡೋಕ್ಕೆ ರೆಡಿ ಇಲ್ಲ. ನಿಮ್ಮ ಮೇಲೆ ತೋ ಇಪ್ಪತ್ತೈದು ಸಾವಿರ ಆಗುತ್ತೆ, ಆಮೇಲೆ ಕೇಸ್ ಆಗುತ್ತೆ, ಇಪ್ಪತ್ತೈದು ಸಾವಿರ ಫೈನ್ ಆಗುತ್ತೆ. ಆ ಯಾರು ಮಾಡಬಾರ್ದು ಈ ಥರ. ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಹೇಳ್ಬೇಕು, ಪೊಲೀಸ್ ಈ ಥರ ಮಾಡ್ತಾ ಇದಾರೆ, ಯಾರು ಹೋಗ್ಬಾರ್ದು ಗಾಡಿಯಲ್ಲಿ. ಆ ಏನ್ ಮಾಡ್ಬೇಕು ಈಗ? ಫೈನ್ ಕೊಟ್ಟು ಹೋಗ್ತೀರಾ? ಆ ಫೈನ್ ಕೊಡಿ ಹೋಗಿ. ಹಾ.
ಇಲ್ಲ ಗಾಡಿ ಓಡಿಸಿ ಏನಾಗ್ತದೆ? ಯಾರ ಮೇಲೆ ಕೇಸ್ ಆಗ್ತದೆ ಹೇಳು? ನಿಮ್ಮ ಮೇಲೂ ಕೇಸ್ ಆಗುತ್ತೆ, ನಿಮ್ಮ ತಂದೆ ಮೇಲೆ ಕೇಸ್ ಆಗುತ್ತೆ. ಕೇಸ್ ಹಾಕಿದ್ರೆ ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ಗೆ ಹೋಯ್ತು ಅಂದ್ರೆ ನಿಮ್ಮ ಹೆಸರು ಎಂಟ್ರಿ ಆಗ್ತದೆ. ಒಂದ್ಸಲ ಪೊಲೀಸ್ನಲ್ಲಿ ಎಂಟ್ರಿ ಆಯ್ತು ಅಂದ್ರೆ ನಿಮ್ಮನ್ನ ನಾಳೆ ಯಾವ ಜಾಬು ಕೊಡಲ್ಲ. ನಾನು ಯಾವುದೋ ಪ್ರೈವೇಟ್ ಕಂಪ್ನಿಗೆ ಹೋಯ್ತು ಅಂದ್ರೂ ಕೂಡ, ಯಾವುದೇ ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗ್ಬೋದು, ಬೇರೆ ಎಲ್ಲ ಹೋದ್ರು ಕೂಡ ನಿಮಗೆ ಜಾಬ್ ಕೊಡಲ್ಲ. ಪೊಲೀಸ್ ವೆರಿಫಿಕೇಶನ್ ಕೇಳ್ತಾರೆ. ಅವಾಗ ಏನಂತ ಪೊಲೀಸ್ ವೆರಿಫಿಕೇಶನ್ ಕೇಳಿದಾಗ ಏನಾಗುತ್ತೆ? ಇದೊಂದು ಕೇಸ್ ಇದೆ, ಪೊಲೀಸ್ ವೆರಿಫಿಕೇಶನ್ ಅಂತೇಳಿ ಹೋಲ್ಡ್ ಮಾಡ್ತಾರೆ. ನಾಳೆ ನೀವು ಯಾವುದೋ ಒಂದು ಹೋಮ್ ಗಾರ್ಡ್ಗೆ ಹೋಗಿ, ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗಿ, ಎಲ್ಲೇ ಹೋದ್ರು ಕೂಡ ಪೊಲೀಸ್ ವೆರಿಫಿಕೇಶನ್ ಕೇಳ್ತಾರೆ. ಪೊಲೀಸ್ ಪೊಲೀಸ್ ವೆರಿಫಿಕೇಶನ್ ಹೋದ್ರೆ ನಿಮ್ಮ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇತ್ತಂದ್ರೆ ಯಾವುದೂ ಕೂಡ ಕೊಡಲ್ಲ. ಒಂದಾ. ಆಮೇಲೆ ನೀವು ಗಾಡಿ ಓಡಿಸಿದ್ರೆ ಹೆಚ್ಚು ಕಮ್ಮಿ ಏನಾದ್ರು ಆಯ್ತು ಅಂದ್ರೆ ಇನ್ಸೂರೆನ್ಸ್ ನಾಳೆ ಕ್ಲೇಮ್ ಮಾಡ್ತಾರೆ ಅವರು. ಆ ಗಾಡಿ ಇಲ್ಲ ಅಂತ ನಿಮ್ಮೇ ಕ್ಲೇಮ್ ಮಾಡ್ತಾರೆ ಇನ್ಸೂರೆನ್ಸ್ಗೋಸ್ಕರ. ಎಷ್ಟು ಎಷ್ಟು ದುಡ್ಡು ಕ್ಲೇಮ್ ಮಾಡ್ತಾರೆ? ಲಕ್ಷಾಂತರ ರೂಪಾಯಿ ಕ್ಲೇಮ್ ಮಾಡ್ತಾರೆ. ದುಡ್ಡು ಯಾಕೆ ಕೊಡೋರು? ನಿಮ್ಗೆ ಓಡಿಸ್ತೀರಾ, ನಿಮ್ಗೆ ಡಿ ಎಲ್ ಇಲ್ಲ ಅಂದ್ರೆ ಏಜ್ರು, ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ನಾಳೆ ಸತ್ತವನು ನೀವು ಕ್ಲೇಮ್ ಮಾಡ್ತಾನೆ, ನಿಮ್ಮೇ ಕ್ಲೇಮ್ ಮಾಡ್ತಾನೆ. ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಕ್ಲೇಮ್ ಮಾಡ್ತಾನೆ. ದುಡ್ಡು ಯಾಕೆ ಕೊಡ್ತಾರೆ? ಯಾರು ಬರ್ಡನ್ ಆಗುತ್ತೆ ಅದೆಲ್ಲ? ಯಾರಿಗೆ ಬರ್ಡನ್ ಆಗೋದು? ನಿಮಗೂ ಬರ್ಡನ್ ಆಗುತ್ತೆ, ನಿಮ್ಮ ತಂದೆ ತಾಯಿ ನಿಮ್ಮ ತಂದೆಗೂ ಬರ್ಡನ್ ಆಗುತ್ತೆ. ಅವ್ರು ಎಲ್ಲಿಂದ ತಂದು ಕೊಡ್ತಾರೆ? ಕೂಲಿ ಮಾಡ್ತಕ್ಕಂಥ ತಂದು ನಿಮಗೆ ಇನ್ಸೂರೆನ್ಸ್ ಕಟ್ಬೇಕಾದ್ರೆ ಸಾಲ ಮಾಡ್ಕೊಂಡು ಕೊಡ್ತಾರೆ, ಇಲ್ಲ ಎಲ್ಲ ಜಮೀನನ್ನು ಮಾರಾಟ ಮಾಡ್ಕೊಡ್ತಾರೆ. ಇದೆಲ್ಲ ಬೇಕಾಗುತ್ತೆ. ಯಾರು ಮಾಡೋ ಮಿಸ್ಟೇಕ್ ಎಲ್ಲ ನಿಮಗೆ ನಿಮ್ಮ ಅದಕ್ಕೆ ಅದಕ್ಕೆ ಹೇಳ್ತಿರೋದಲ್ವಾ? ಇವೆಲ್ಲ ಕೂಡ ನೀವು ಮಾಡೋ ಮಿಸ್ಟೇಕ್ಗಳು ನಿಮ್ಮ ತಂದೆ ಮೇಲೆ ಹೋಗುತ್ತೆ, ನಿಮ್ಮ ತಾಯಿ ಮೇಲೆ ಹೋಗುತ್ತೆ, ನಿಮ್ಮ ಪೇರೆಂಟ್ಸ್ ಮೇಲೆ ಹೋಗುತ್ತೆ. ಮತ್ತು ನಿಮಗೆ ಗಾಡಿ ಓಡಿಸೋ ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ. ಯಾಕೆ ಕಾನೂನಲ್ಲಿ ಡಿ ಎಲ್ ಮಾಡಿಸ್ಬೇಕಂತ ಹೇಳೋದು? ಡಿ ಎಲ್ ಅಂದರೆ ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡ್ಬೇಕಾದ್ರೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಯಾವ ಗಾಡಿ ಓಡಿಸ್ಬೇಕು, ಯಾವ ರೂಟಲ್ಲಿ ಹೋಗ್ಬೇಕು, ಹೈವೇನಲ್ಲಿ ಹೆಂಗೆ ಹೋಗ್ಬೇಕು, ಹಳ್ಳಿ ರೋಡ್ನಲ್ಲಿ ಹೆಂಗೆ ಹೋಗ್ಬೇಕು, ಇವೆಲ್ಲ ಕೂಡ ನಿಮಗೆ ಅದೇ ಟ್ರೈನಿಂಗ್ ಕೊಡ್ತಾರೆ, ನಿಮಗೆ ಕೋಚಿಂಗ್ ಮಾಡ್ತಾರೆ ಅವರು. ಅವೆಲ್ಲ ಮಾಡಿದ್ಮೇಲೆ ನಿಮ್ಗೆ ಡಿ ಎಲ್ ತಗೋಬೇಕಲ್ವಾ? ಫಸ್ಟ್ ಎಲ್ಲೆಲ್ಲ ಕೊಡ್ತಾರೆ, ಡಿ ಎಲ್ ತಗೋಬೇಕು. ನಿಮ್ಗೆ ಏನು ಗೊತ್ತಿಲ್ಲ. ಯಾವನ ಗಾಡಿ ಓಡಿಸ್ತಾರೆ ಅಂದ್ರೆ ನೀವು ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ರೆ, ಗಾಡಿನೂ ಎಕ್ಸಿಲೇಟರ್ ಕೊಟ್ಟರೆ ಎಂಬತ್ತು ಹೋಗುತ್ತೆ, ನೂರು ಹೋಗುತ್ತೆ. ನಿಮ್ಗೇನು ಗೊತ್ತಿದೆ? ಯಾವ ರೋಡಲ್ಲಿ ಹಂಪ್ಸ್ ಇದೆಯಾ, ಹೆಂಗೆ ಹೋಗ್ಬೇಕು, ಲೆಫ್ಟ್ ಓವರ್ ಸೈಡ್ ಹೆಂಗೆ ಮಾಡ್ಬೇಕು, ನಾವು ಗಾಡಿ ಓವರ್ಟೇಕ್ ಹೆಂಗೆ ಮಾಡಬೇಕು, ಓವರ್ಟೇಕ್ ಮಾಡೋದು ಹೆಂಗೆ ಸಿಗ್ನಲ್ ಕೊಡಬೇಕು, ನಾವು ಬಲಗಡೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು, ಎಡಗಡೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು ಅಂತ ನಿಮ್ಗೇನು ಗೊತ್ತಿದೆ? ಟ್ರೈನಿಂಗ್ ಇಲ್ಲ, ಏನಿಲ್ಲ. ಗಾಡಿ ಓಡಿಸೋ ಮಾತ್ರ ಗೊತ್ತು, ಗಾಡಿ ಮೆಕ್ಯಾನಿಸಮ್ ಇದೆ.
ಏನ್ಲಾ ಯಾಕೆ?
ಗಾಡಿ ಅಂಕಲ್ ನಿನ್ನೆ ಹಿಡ್ಕೊಂಬಿಟ್ಟವ್ರೆ ಬ್ರೆಡ್ ಕ್ಯಾಂಪಿಂದ ಬರಬೇಕಾದ್ರೆ.
ಹೌದಾ? ನೀನು ಕೇಳೋಕ್ಕಾಗಿಲ್ಲ ನಿನ್ನೆ ಟ್ರಾಫಿಕ್ ಅವ್ರಿಗೆ ಹಂಗೆ ಫೋನ್ ಮಾಡಿದೆ.
ಹಾಂ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅಂಕಲ್ಗೆಲ್ಲ ಫೋನ್ ಹಾಕಿದೆ.
ಹಾಂ.
ಅಂಕಲ್ಲು ಇಲ್ಲ ಬರ್ತಾಯಿದ್ದೀನಿ ಮೊನ್ನೆ ನೋಡಿದೆ.
ಆಗ್ತೀರ. ಇವೆಲ್ಲ ಅಫೆನ್ಸ್ ಅಲ್ವಾ? ಈಗ ಆಯ್ತು, ಈಗ ಸಾಹೇಬ್ರು ಹೇಳ್ತಾರೆ, ಈಗ ಇವೆಲ್ಲ ಕಾನೂನು ಪ್ರಕಾರ ಇವೆಲ್ಲ ತಪ್ಪು, ಇವೆಲ್ಲ ನಿಮ್ಮ ಒಳ್ಳೇದು ಕೇಳ್ತಿರೋದು ಇದು. ಅದು ಅದೇ ನಿಮ್ಮ ಗಾಡಿ ಓ- ಓಡ ಓಡಿಸುವ ಒಂದು ಇಂಟ್ರೆಸ್ಟು ನಿಮ್ಮ ಸ್ಟಡಿ ಕಡೆ ಕೊಟ್ಟರೆ, ಗಮನ ಕೊಟ್ಟರೆ ಒಳ್ಳೇದಲ್ವಾ? ಅದೇ ಓದಿ, ನೀವೇ ಚೆನ್ನಾಗಿ ಓದಿ, ನೀವೇ ಬಂದರೆ ಮತ್ತೆ ಹೋಗಿ ಮಾಡ್ಬೋದಲ್ಲ. ಹದಿನೆಂಟು ವರ್ಷ ಆದ್ಮೇಲೆ ಬೇಕಾದ್ರೆ ನೀವು ಕ್ಲಿಯರ್ ಮಾಡಿಸಿದ್ರೆ ಗಾಡಿ ಓಡಿಸಿ, ಯಾರು ಬಿಡ್ತಾರೆ? ಓದಿ ಓದೋ ಕಡೆ ಗಮನ ಕೊಡಿ. ಇವೆಲ್ಲ ತಗೊಂಡು ಅಲ್ಲಿ ಶೋಪ್ ಮಾಡೋಕ್ಕೆ, ಕಾಲೇಜ್ ಮುಂದೆ ಹೋಗೋಕ್ಕೆ, ಆ ಕಾಲೇಜ್ ಈ ಕಾಲೇಜ್ ಮುಂದೆ ಹೋಗಿ ಉಟ್ಕೊಂಡು ಇವೆಲ್ಲ ಶೋಪ್ ಕೊಡೋದಾದ್ರೆ ಏನಂತ ಅರ್ಥನೇ ಇಲ್ಲ.
ಇದಾಕ ಅಯ್ಯೋ, ಅವನು ಅಡ್ಡ ಬಂದ.
ಬೇರೆ ಕಡೆ, ಪೇರೆಂಟ್ಸ್ ಬೇರೆ ಕಡೆ. ಬರ್ರೋ ಹುಡುಗರೆಲ್ಲ ಒಂದ್ ಸೈಡು, ಪೇರೆಂಟ್ಸ್ ಎಲ್ಲ ಒಂದ್ ಸೈಡು. ಹುಡುಗರೆಲ್ಲ ಒಂದ್ ಕಡೆ ಬನ್ನಿ, ಪೇರೆಂಟ್ಸ್ ಎಲ್ಲ ಒಂದ್ ಕಡೆ ಬರ್ರಿ. ಬೇರೆ ಕಡೆ, ಪೇರೆಂಟ್ಸ್ ಬೇರೆ ಕಡೆ. ಬರ್ರೋ ಹುಡುಗರೆಲ್ಲ ಒಂದ್ ಸೈಡು, ಪೇರೆಂಟ್ಸ್ ಎಲ್ಲ ಒಂದ್ ಸೈಡು. ಹುಡುಗರೆಲ್ಲ ಒಂದ್ ಕಡೆ ಬನ್ನಿ, ಪೇರೆಂಟ್ಸ್ ಎಲ್ಲ ಒಂದ್ ಕಡೆ ಬರ್ರಿ.